ನಮಸ್ಕಾರ, ನನ್ನ ಹೆಸರು ಶಿವ ಜಾಡ್ರ್ ಅಂತೇಳಿ. ಇವರು ನಮ್ಮ ದೊಡ್ಡಮ್ಮ ಲಕ್ಷ್ಮಮ್ಮ ಜಾಡ್ರ್. ಇವರು ಜನಪದ ಹಾಡನ್ನು ಹಾಡ್ತಾರೆ.
ಹಾಡು.
ಬಸವ ನಿನ್ನ ಪಾದದ ಕೆಳಗೆ, ಬಸವ ನಿನ್ನ ಪಾದದ ಕೆಳಗೆ, ಪಾತಾಳ ಗಂಗಂದದ ನಾಯದನ ಎಳದ ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ಮೊಣಕಾಲಾಗೆ, ಬಸವ ನಿನ್ನ ಮೊಣಕಾಲಾಗೆ, ಮಲಿಂಗ ಸಾಮಂದದ ನಾಯದನ ಎಳದ ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ಮೂಗಿನ ಮೇಲೆ, ಬಸವ ನಿನ್ನ ಮೂಗಿನ ಮೇಲೆ, ಮುಕ್ಕಣ್ಣ ಸಾಮಂದದನ ಎದನ ಎಳದು ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ಅಲ್ಲಿನ ಮೇಲೆ, ಬಸವ ನಿನ್ನ ಅಲ್ಲಿನ ಮೇಲೆ, ಹುಲ್ಲೇ ಚಲ ಎಂದದನ ಎದನ ಎಳದು ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ನಾಲಿಗೆ ಮೇಲೆ, ಬಸವ ನಿನ್ನ ನಾಲಿಗೆ ಮೇಲೆ, ನಾಗೇಂದ್ರ ಸಾಮಂದದನ ಎದನ ಎಳದು ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ಹಣೆಯ ಮೇಲೆ, ಬಸವ ನಿನ್ನ ಹಣೆಯ ಮೇಲೆ, ಆನಂದ ಸಾಮಂದದನ ಎದನ ಎಳದು ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ಕೊಂಬಿನ ಮೇಲೆ, ಬಸವ ನಿನ್ನ ಕೊಂಬಿನ ಮೇಲೆ, ಗಿಳಿಯರ ಮಂದದನ ಎದನ ಎಳದು ಮಲಗಿದನ, ಬಸವ ದಣದ ಮಲಗಿದನ. ಬಸವ ನಿನ್ನ ಹೆಗಲ ಮೇಲೆ, ಬಸವ ನಿನ್ನ ಹೆಗಲ ಮೇಲೆ, ಮರವೊಟ್ಟಿ ಮರವ ಬೆಳೆದೈತೆ ಎಳದು ಮಲಗಿದನ, ಬಸವ ದಣದ ಮಲಗಿದನ.
ಬಿಸಿಲು ಬರ್ತೈತಲ್ಲ ಬೇರೆ ನಂದು.
ಬಸವ ನಿನ್ನ ಭುಜದ ಮೇಲೆ, ಬಸವ ನಿನ್ನ ಭುಜದ ಮೇಲೆ,
ಯಾಕೆ?
ಗಿಣಿಯರ ಮಂದದನ.